ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವನ ಹೆಂಡತಿ ವಿಚಾರನ ಬಾಲ ಹೇಳಿದಾಗ ರಚನಾಗೆ ತನ್ನ ತಪ್ಪಿನ ಅರಿವಾಗುತ್ತೆ. ನಾನು ಈಗಲೇ ಜೀವನ ನೋಡಬೇಕು, ಮಾತಾಡಬೇಕು, ಸಾರಿ ಕೇಳಬೇಕು ಅಂತ ಮನೆಯೆಲ್ಲ ಹುಡುಕ್ತಾಳೆ. ಎಲ್ಲಿ ಹುಡುಕಿದ್ರೂ ಜೀವ ಅವಳಿಗೆ ಸಿಗಲ್ಲ. ಈಚೆ ಕಡೆ ಬಾಲನು ಜೀವನ ಹುಡುಕ್ತಾ ಇರ್ತಾನೆ, ಆದರೆ ಅವನಿಗೂ ಜೀವ ಎಲ್ಲೂ ಕಾಣಿಸಲ್ಲ. ಹೀಗೆ ಜೀವನ ರಚನಾ ಮತ್ತು ಬಾಲ ಇಬ್ಬರು ಹುಡುಕ್ತಾ ಎದುರಿಗೆದುರಿಗೆ ಬರ್ತಾರೆ. ನೀವು ಜೀವನ ನೋಡಿದ್ರಾ ಅಂತ ರಚನಾ ಬಾಲನ ಕೇಳ್ತಾಳೆ. ಜೀವನ ನೋಡಿದ್ರಾ ಅಂತ ಬಾಲ ರಚನಾನ ಕೇಳ್ತಾನೆ. ಇಬ್ಬರು ಒಟ್ಟಿಗೆ ಕೇಳ್ತಾರೆ. ಮನೆಯೆಲ್ಲ ಹುಡುಕದೆ ಎಲ್ಲೂ ಕಾಣಿಸ್ತಿಲ್ಲ ಅಂತಾಳೆ ರಚನಾ. ನಾನು ಗಾರ್ಡನ್ನೆಲ್ಲ ಹುಡುಕದೆ ಎಲ್ಲೂ ಕಾಣಿಸ್ತಿಲ್ಲ ಅಂತಾನೆ ಬಾಲ. ಬಾಲ, ನೀವು ಹೇಳಿದಾಗಿಂದ ನನಗೆ ಸಿಕ್ಕಾಪಟ್ಟೆ ಗಿಲ್ಟ್ ಕಾಡ್ತಿದೆ. ನಾನು ಇಮಿಡಿಯೇಟಾಗಿ ಅವ್ರ ಹತ್ರ ಸಾರಿ ಕೇಳಲೇಬೇಕು, ಪ್ಲೀಸ್ ಫೋನ್ ಮಾಡಿ ಕೇಳಿ ಎಲ್ಲಿದ್ದಾರೆ ಅಂತ ಅಂತಾಳೆ ರಚನಾ. ಆಗ ಬಾಲ ಜೀವಾಗೆ ಕಾಲ್ ಮಾಡ್ತಾನೆ, ಆದರೆ ಕಾಲ್ ಹೋಗಲ್ಲ. ಫೋನ್ ಸ್ವಿಚ್ ಆಫ್ ಅಂತ ಬರುತ್ತೆ. ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತಾನೆ ಬಾಲ. ಬೇಜಾರು ಮಾಡಿಕೊಂಡು ಎಲ್ಲಾದರೂ ಹೊರಟೋದ್ರಾ ಅಂತಾಳೆ ರಚನಾ. ಹಾಗೆಲ್ಲ ಸಮಸ್ಯೆಗೆ ಹೆದರ್ಕೊಂಡು ಹೋಗೋ ಮಗ ಅಲ್ಲ ರೀ ಅವನು, ಅವನೀಗ ಎಲ್ಲಿರ್ತಾನೆ ಅಂತ ನನಗೆ ಗೊತ್ತಾಯಿತು ಅಂತಾನೆ ಬಾಲ. ಈಚೆ ಜೀವ ಮಾಧುರಿ ಸುಟ್ಟಿರೋ ಜಾಗದಲ್ಲಿ ಗೋರಿ ಹತ್ರ ಬರ್ತಾನೆ. ಬಂದು ಅಲ್ಲಿ ಬೆಳೆದಿರೋ ಗಿಡನೆಲ್ಲ ತೆಗೆದು ಅಲ್ಲೆಲ್ಲ ಕ್ಲೀನ್ ಮಾಡ್ತಾನೆ. ನಂತರ ಹೂವೆಲ್ಲ ಹಾಕಿ ಒಂದು ದೀಪನ ಹಚ್ಚಿಟ್ಟು ಅಲ್ಲೇ ಕೂತ್ಕೊಂಡು, ಪ್ರಾಣ ಹೋದರೆ ಮನುಷ್ಯ ಒಂದು ಸರ್ತಿ ಸಾಯ್ತಾನೆ, ಪ್ರೀತಿ ಹೋದರೆ ದಿನಾಲೂ ಸಾಯ್ತಾನೆ. ನೀನಿಲ್ಲದೆ ಇರೋ ಒಂದೊಂದು ಕ್ಷಣನೂ ಸಾವಿಗೆ ಸಮ ಮಾಧುರಿ, ವಾಪಸ್ ಬಂದು ನನ್ನ ಉಳಿಸ್ಕೊ ಬಾ ಪ್ಲೀಸ್. ನೀನಿಲ್ಲದೆ ಇರೋ ಜಗತ್ತು ನನಗೆ ಬೇಡ Madhuri, I miss you so much, ವಾಪಸ್ ಬಾ ಅಂತ ಜೀವ ಅಳ್ತಾನೆ. ಆಗ ಅಲ್ಲಿಗೆ ರಚನಾ ಬಂದು, ಇವತ್ತು ಮಾಧುರಿಯವರ ಪುಣ್ಯತಿಥಿ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ಗೊತ್ತಿದ್ದಿದ್ರೆ ನಿಮ್ಮ ಬರ್ತ್ಡೇ ಸೆಲೆಬ್ರೇಟ್ ನಾನು ಮಾಡ್ತಿರ್ಲಿಲ್ಲ, ಸಾರಿ ಜೀವ ಅಂತ ರಚನಾ ವಾಪಸ್ ಹೋಗುವಾಗ ಜೀವ ಅವಳ ಕೈನ ಹಿಡ್ಕೋತಾನೆ. ಆಗ ರಚನಾ ಖುಷಿಯಿಂದ ನಗ್ತಾ ಇರುವಾಗ ಆಯ ತಪ್ಪಿ ಬೀಳೋಕೆ ಶುರುವಾಗ್ತಾಳೆ. ಜೀವ ಅವಳನ್ನು ಗಟ್ಟಿಯಾಗಿ ಹಿಡ್ಕೋತಾನೆ. ಹಾಗಾದರೆ ಜೀವ ರಚನಾನ ನಿಜವಾಗ್ಲೂ ಹೆಂಡತಿ ಅಂತ ಸ್ವೀಕಾರ ಮಾಡ್ತಾನ? ಅವನಿಗೆ ರಚನಾ ಮೇಲೆ ಪ್ರೀತಿ ಹುಟ್ಟುತ್ತಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.